ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಶ್ರೀನಿವಾಸನ್ ರಾಮಾನುಜನ್ ಅವರ ಕೊಡುಗೆಗಳು ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಶ್ರೀನಿವಾಸನ್ ರಾಮಾನುಜನ್ ಅವರ ಕೊಡುಗೆಗಳನ್ನು ನೋಡೋಣ ಬನ್ನಿ. ಯಾವುದೇ ವೃತ್ತದ ಯಾವುದೇ ವೃತ್ತದ ಪರದೆಯನ್ನು ಅದರ ವ್ಯಾಸದಿಂದ ಭಾಗಿಸಿದಾಗ ಒಂದೇ ಸ್ಥಿರಾಂಕ ದೊರೆಯುತ್ತದೆ. ಅದನ್ನು ಪೈದಿಂದ ಸೂಚಿಸುವ ಅದಕ್ಕೆ ರಾಮಾನುಜನ್ ಸೂತ್ರ ಹೀಗಿದೆ: one divided by equal to twenty two n sigma n equal to ten in raise to infinity, one one divided by four raise to n, one divided by n raise to n, three divided by n raise to n, divided by one raise to n, one raise to n, n into I. ಇನ್ನು equal to one eleven thousand three plus twenty six thousand three ninety, one divided by ninety nine four pi r. ಇದು ರಾಮಾನುಜನವರ ಸೂತ್ರ. ಸೊನ್ನೆಯಿಂದ ಭಾಗಿಸಿದರೆ ಅನಂತ ಅಂದರೆ ಇನ್ಫಿನಿಟಿ ಬರುತ್ತದೆ ಎಂದು ತಿಳಿಸಿದವರು. ಒಂದು ಸಂಖ್ಯೆ ಒಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಎರಡು ಗಣಗಳ ಮೊತ್ತವಾಗಿ ಬೇರೆ ಬೇರೆ ಎರಡು ವಿಧಗಳಲ್ಲಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಗಳಲ್ಲೇ ಇದು ಅತ್ಯಂತ ಚಿಕ್ಕದು ಅಂತ ಹೇಳ್ಬೋದು. ಒಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತನ್ನ ಒಂದು ನೂರ ಇಪ್ಪತ್ತ್ಮೂರು ರೆಸ್ಟು ತ್ರೀ ಮತ್ತು ಒನ್ ಕ್ಯೂಬ್ ಅಂದರೆ ಇಷ್ಟು. ಒನ್ ಇಂಟು ಒನ್ ತ್ರೀ ಸತ ಮತ್ತು ಟ್ವೆಲ್ನ ತ್ರೀ ಸತ. ಒನ್ ಇಂಟು ಇದು ಫೋರ್ಟಿ ಫೋರ್ ಬರುತ್ತೆ ಇಂಟು ಟ್ವೆಲ್ ಪ್ಲಸ್ ಒನ್, ಒಂದು ಹದಿನೇಳು ಒಂದು ಸಾವಿರದ ಏಳ್ನೂರ ಇಪ್ಪತ್ತೆಂಟು ಪ್ಲಸ್ ಒನ್ ಆ್ಯಡ್ ಮಾಡಿದರೆ ಒಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. ಇನ್ನು ನಾಲ್ಕನೇದು ಹರಾತ್ಮಕ ಶ್ರೇಣಿಗಳನ್ನು. ಐದನೇದು ಸಂಖ್ಯಾ ಸಿದ್ಧತ ಸಿದ್ಧಾಂತ. ಎರಡು ವರ್ಗಗಳ ಮೊತ್ತವೇ ಫೋರ್ ಎಂ ಪ್ಲಸ್ ಒನ್ ಎಂಬ ಫಾರ್ಮೆಟ್ನ ಪರಿಷ್ಕರಿಸಿದ ಪ್ರಮೇಯದ ಬಗ್ಗೆ ನಿರ್ದಿಷ್ಟ ರೂಪವನ್ನು ಕೊಟ್ಟವನು. ಇನ್ನು ಐದನೇ ಸಂಖ್ಯಾ ಸಿದ್ಧಾಂತದ ಮೇಲೆ ನೂರ ಇಪ್ಪತ್ತು ಪ್ರಮೇಯಗಳನ್ನು ರಚಿಸಿ Journal of Indian Mathematical Society ಎಂಬ ದಿನಪತ್ರಿಕೆಯಲ್ಲಿ ಪ್ರಕಟಿಸಿದವರು. ಇನ್ನು ಅನ್ವಿಕ ಗಣಿತಶಾಸ್ತ್ರದ ಪ್ರಮೇಯಗಳ ಮೇಲಿನ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿದವನು. ಯಾವುದೇ ಸಂಖ್ಯೆಯನ್ನು ಅದೇ ಸಂಖ್ಯೆಯಿಂದ ಭಾಗಿಸಿದರೆ ಒಂದು ಬರುತ್ತದೆ ಎಂದು ತಿಳಿಸಿದ್ದಾನೆ. ವಿಭೇದೀಕರಣ ಗಣಿತಶಾಸ್ತ್ರ, ಡಿಫರೆನ್ಷಿಯಲ್ ಕ್ಯಾಲ್ಕುಲಸ್. ಇನ್ನು ಸಂಕಲನ ಗಣಿತಶಾಸ್ತ್ರ, ಇಂಟಿಗ್ರಲ್ ಕ್ಯಾಲ್ಕುಲಸ್. ಸಮಾಂತರ ಶ್ರೇಣಿಗಳು ಅಂದರೆ ಅರ್ಥಮೆಟಿಕ್ ಪ್ರೋಗ್ರೆಷನ್. ಗುಣೋತ್ತರ ಶ್ರೇಣಿಗಳು ಅಂದರೆ ಜಾಮೆಟ್ರಿಕ್ ಪ್ರೋಗ್ರೆಷನ್. ಗುಣೋತ್ತರ ಮಾಧ್ಯ ಅಂದರೆ ಜಾಮೆಟ್ರಿಕ್ ಮೀನ್. ಇನ್ನು ಹೀಗೆ ಶ್ರೀನಿವಾಸ ರಾಮಾನುಜನ್ರವರು ಮೂವತ್ತ್ಮೂರು ವರ್ಷಗಳ ಅಲ್ಪಾವಧಿಯಲ್ಲಿ ಗಣಿತ ಕ್ಷೇತ್ರದಲ್ಲಿ ಅಮೋಘ ಸಾಧನೆಯನ್ನು ಮಾಡಿದ್ದಾರೆ. ನಿಮಗೂ ಕೂಡ ಇವತ್ತಿನ ಶ್ರೀನಿವಾಸನ್ ರಾಮಾನುಜನವರ ಈ ಒಂದು ಕೊಡುಗೆಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.